ಏತಕ್ಕಾಗಿ ಹೋರಾಟ? ಪ್ರತ್ಯೇಕ ವಿಧಾನಸಭಾ ಕ್ಷೇತ್ರ ಆಗಲೇಬೇಕು, ಪ್ರತ್ಯೇಕ ವಿಧಾನಸಭಾ ಕ್ಷೇತ್ರ ಆಗಲೇಬೇಕು. ನಾಡು ನುಡಿ ನಿಷ್ಠೆ ಸಂಘಟನೆ, ನಾಡು ನುಡಿ ಸಂಘಟನೆ, ಕನ್ನಡ ಸೇನೆ, ನಾಡು ನುಡಿ ನಿಷ್ಠೆ ಸಂಘಟನೆ, ಕುಡಿಗಳ ನಾಡು, ಕುಡಿಗಳ ನಾಡು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ನಾಡು ನುಡಿ ನಿಷ್ಠೆ ಸಂಘಟನೆ, ನಾಡು ನುಡಿ ನಿಷ್ಠೆ ಸಂಘಟನೆ, ಕುಡಿಗಳ ನಾಡು.
ಸಭಾನಾಗಿ ಘೋಷಣೆ ಮಾಡಲೇಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? gudibande ಪ್ರತ್ಯೇಕ ವಿಧಾನಸಭಾ ಕ್ಷೇತ್ರ ಆಗಲೇಬೇಕು, gudibande ಪ್ರತ್ಯೇಕ ವಿಧಾನಸಭಾ ಕ್ಷೇತ್ರ ಆಗಲೇಬೇಕು.
ಕನ್ನಡ ಸೇನೆಯವರು ಮನವಿ ಪತ್ರದ ಮೂಲಕ ಸಲ್ಲಿಸಿದ್ದೀರಾ. ಇದನ್ನು ನಾನು ಜಿಲ್ಲಾಧಿಕಾರಿಗಳು ಹಾಗೂ ಸರ್ಕಾರದ ಗಮನಕ್ಕೆ ತಗೊಂಡ್ಬಿಟ್ಟು ನಿಮ್ಮ ಬೇಡಿಕೆ ಬಗ್ಗೆ ಅವರ ಗಮನಕ್ಕೆ ತರ್ತೀನಿ ಅಂತ ಹೇಳಿ ಆ
ಹಕ್ಕುಗಳನ್ನ ಪ್ರತಿಭಟನೆ ಮೂಲಕ ನಮ್ಮ ಹಕ್ಕುಗಳನ್ನ ಹೋರಾಟ ಮಾಡಿ ದಕ್ಕಿಸ್ಕೊಡ್ತಕ್ಕಂಥ ಒಂದು ದುಸ್ಥಿತಿ ಇವತ್ತಿನ ದಿವಸ ನಮ್ಮದಾಗಿದೆ. ಸುಮಾರು gudibande ತಾಲೂಕಿನಲ್ಲಿ ನಾನ್ನೂರು ಹಳ್ಳಿಗಳನ್ನು ಹೊಂದಿರತಕ್ಕಂತಹ ಇತಿಹಾಸ ಪುರಾವೆಗಳು ಕೂಡ ಇದೆ. ಆದರೆ ಸ್ವಾತಂತ್ರ್ಯ ಬಂದಾಗಿನಿಂದ ಸಾವಿರದ ಒಂಬೈನೂರ ಅರವತ್ತ್ಮೂರರವರೆಗೂ gudibande ತಾಲೂಕನ್ನು ವಿಧಾನಸಭಾ ಕ್ಷೇತ್ರವನ್ನಾಗಿ ಘೋಷಣೆ ಮಾಡಿದ್ರು. ತದನಂತರ ಜನಸಂಖ್ಯೆ ಕಡಿಮೆ ಇದೆ, ವಿಸ್ತೀರ್ಣ ಕಡಿಮೆ ಇದೆ ಅಂತ ಹೇಳ್ಬಿಟ್ಟು gudibande ತಾಲೂಕಿಗೆ, ನಮ್ಮ ಬಾಗೇಪಲ್ಲಿ ತಾಲೂಕಿಗೆ gudibande ತಾಲೂಕನ್ನು ಸೇರಿಸಿ ಬಾಗೇಪಲ್ಲಿ ವಿಧಾನ ಕ್ಷೇತ್ರ ಸಭಾವನ್ನಾಗಿ ಘೋಷಣೆ ಮಾಡಿ ಹಾಗೂ ಶೈಕ್ಷಣಿಕವಾಗಿ ಅಭಿವೃದ್ಧಿ ಕುಂಠಿತಗೊಳ್ತಾ ಇದೆ. ಯಾವುದೇ ರೀತಿಯಂತ ಈಗ ಪ್ರತ್ಯೇಕ ವಿಧಾನಸಭಾ ಕ್ಷೇತ್ರ ಆದರೆ ಮಾತ್ರ ಎಲ್ಲ ರೀತಿ ಆಗಿರ್ತಕ್ಕಂತಹ ನಮ್ಮ ಹಕ್ಕುಗಳನ್ನು ಹೋಗಿ ನಮ್ಮದೇ ಆಗಿರ್ತಕ್ಕಂಥ ಒಬ್ಬ ಎಮ್ ಎಲ್ ಎ ಇದ್ದರೆ ಅವ್ರನ್ನ ಮುಂದೆ ನಿಂತ್ಕೊಂಡು ಕೇಳ್ಬೋದು. ಆದರೆ ಇವತ್ತಿನ ದಿನ ನಾವು ಯಾವುದೇ ಸಮಸ್ಯೆಗಳ ಬಗ್ಗೆ ಕೇಳಬೇಕಂತಂದ್ರೆ ಬೆಂಗಳೂರಿಗೆ ಹೋಗ್ಬೇಕು, ಇಲ್ಲಾಂದ್ರೆ ಬಾಗೇಪಲ್ಲಿ ಹೋಗ್ಬೇಕು. ಆದರೆ ಇವತ್ತಿನ ದಿವಸ ಶಾಶ್ವತವಾಗಿ ಕುಡಿಯೋಕ್ಕೆ ನೀರನ್ನು ಒದಗಿಸ ಒದಗಿಸೋಕೆ ಆಗ್ತಾ ಇರ್ತಕ್ಕಂಥ ಒಂದು ಸಂದರ್ಭಗಳು ಕೂಡ ಉಂಟು. ಈಗ ನೋಡಿ, ಮೊನ್ನೆ ರೀಸೆಂಟಾಗಿ ಈಗ ಬೆಳಗಿನ ಜಾವ ನಿನ್ನೆ ದಿನ ಪೂರ್ತಿ ಒಂದು ಟಿ ವಿಯಲ್ಲಿ ಒಂದು ಆಗ್ತಾ ಇದೆ, ಒಂದು ಗುಟುಕು ನೀರಕ್ಕೂ ಕೂಡ ಒಂದು ಕಿಲೋಮೀಟರ್ ಗಟ್ಟಲೆ ಹೋಗುವ ಒಬ್ಬ ಮಹಿಳೆ ಗರ್ಭಪಾತ ಆಗಿರ್ತಕ್ಕಂಥ ಒಂದು ವಿಚಾರಗಳು ಕೂಡ ಆಗಿರ್ಬೋದು. ಆ ಥರ ಯಾವ ನಾವು ಮುಂದೊಂದು ದಿನಗಳ.
ಹಾಗೂ ಈ ಕನ್ನಡ ಸೇನೆ ಪದಾಧಿ ಪದಾಧಿಕಾರಿಗಳು ಮತ್ತು ಸದಸ್ಯರಿಗೆ ಆತ್ಮೀಯವಾದಂಥ ಸ್ವಾಗತವನ್ನು ಹೇಳ್ತಾ, ಇನ್ನು ಕೆಲವೇ ಕ್ಷಣದಲ್ಲಿ ಸಿರಿಸ್ತಾರ್ಗೆ ಈ ಮನವಿ ಪತ್ರವನ್ನು ಕೊಡ್ತೇವೆ. ಈ ನಮ್ಮ ಸಂಘಟನೆಯ ಉದ್ದೇಶ ಹಾಗೂ ನಮ್ಮ ಜನರ ಉದ್ದೇಶ ಒಂದೇ, ಪ್ರತ್ಯೇಕವಾದಂಥ ವಿಧಾನಸಭಾ ಕ್ಷೇತ್ರ ಆಗಬೇಕು. ಯಾಕಂದ್ರೆ ಎರಡು ತಾಲೂಕು ಜೊತೆಯಾಗಿ ಯಾವುದೇ ಒಂದು ರೀತಿ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗಲ್ಲ. ದಯವಿಟ್ಟು ಒಂದೇ ಒಂದು ತಮ್ಮಲ್ಲಿ ಮನವಿ ಮಾಡ್ಕೊಂತೀನಿ, ಎಲ್ಲ ಜನರಲ್ಲೇ ಆಗಲಿ ಎಲ್ಲ ಸರ್ಕಾರದಲ್ಲಿ ಪ್ರತ್ಯೇಕವಾದ ವಿಧಾನಸಭಾ ಕ್ಷೇತ್ರ ಮಾಡಿದ್ರೆ ಗುಡಿಬಂಡೆಗೆ ಒಂದು ಅಭಿವೃದ್ಧಿ ಅಂತಕ್ಕಂಥದ್ದನ್ನ ಕಾಣ್ಬೋದು. ಅದೇ ರೀತಿ ಇದು ನಮ್ದು ಯಾವತ್ತೇ ಗಡಿಭಾಗ ಅಭಿವೃದ್ಧಿ ಕುಂಠಿತ ಬಂದಿರತಕ್ಕಂಥ ಗಡಿ ಪ್ರದೇಶ, ಇದನ್ನ ಒಂದು ಗಮನಕ್ಕೆ ತಗೊಂಡು ನಮ್ದು ಸಬ್ ವಿಧಾನಸಭೆಯನ್ನು ಸಪರೇಟ್ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೇನೆ.
ಬೆಳಿಗ್ಗೆ ಏನು ಕೊಡ್ತಾರೆ ಕೇಳು. ಉಂಡಿಲ್ಲ ಸ್ವಾಮಿ ಸಾಲ.